ಶಿವರಾತ್ರಿಯ ಶುಭ ದಿನದಂದು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ದಾಸನಾಳ ಗ್ರಾಮದ ಶ್ರೀ ಕಾಟಮೇಶ್ವರ ದೇವಸ್ಥಾನದ ಹದಿನೇಳನೇ ವರ್ಷದ ಜಾತ್ರಾ ಮಹೋತ್ಸವ ಮತ್ತು ನೂತನವಾಗಿ ಪುನರ್ ನಿರ್ಮಾಣಗೊಂಡ ಗೋಪುರ ಮತ್ತು ಕಳಸಾರೋಹಣ ಹಾಗೂ ಶ್ರೀ ಶ್ರೀ ರೇಣುಕಾನಂದ ಮಹಾಸ್ವಾಮಿಗಳ ಹದಿನೈದನೇ ತುಲಾಭಾರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಭಗವಂತನ ಆಶೀರ್ವಾದ ಪಡೆದು ಸನ್ಮಾನ ಸ್ವೀಕರಿಸಿದ ಬಿಜೆಪಿ ಮುಖಂಡರಾದ ಸಂಗಮೇಶ್ ಸುಗ್ರೀವ. ಈ ಶುಭ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ ಶ್ರೀ ರೇಣುಕಾನಂದ ಮಹಾಸ್ವಾಮಿಗಳು ಮತ್ತು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ದೇವರ ಆಶೀರ್ವಾದ ಪಡೆದ ಮಾಜಿ ಶಾಸಕರಾದ ಎಚ್ಆರ್ ಶ್ರೀನಾಥ್ ಧಣಿ, ಪರಣ್ಣ ಮನವಳ್ಳಿ ಜಿ ಮತ್ತು ಅತಿಥಿಗಳಾಗಿ ನಾಗರಾಜ್ ಗುತ್ತೇದಾರ್, ದೇವಾನಂದ ಆರ್, ಮಾರ್ಕಂಡೇಯ, ಮಾರುತಿ ಇನ್ನು ನೂರಾರು ಜನ ಪಾಲ್ಗೊಂಡು ಆಶೀರ್ವಾದ ಪಡೆದರು.